ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ಸಲಿನೂ ಇದೇ ಹೇಳೋದಾಯಿತು, ಆದರೆ ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಲೈಕ್ ಮಾಡ್ಕೊಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಮರ್ತೋಗ್ತಾ ಇದ್ದೀರಾ ಅನಿಸುತ್ತೆ. ಈಗನ್ನ ನೆನಪಿಸ್ಕೊಂಡು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತಮ್ನೆಲ್ಲಲ್ಲಿ ನೋಡಿರೋ ಹಾಗೇ ಇವತ್ತು ಅಕ್ಷಯ ತೃತೀಯ ಆಗಿದೆ. ಅಕ್ಷಯ ತೃತೀಯ ಅಂದ್ರೇನು? ತುಂಬ ಜನ ಅಂದ್ಕೊಳ್ಳೋದು ಹಾಂ ಇವತ್ತು ಚಿನ್ನ ತಗೊಳ್ಬೇಕು ಅಂದ್ಬಿಟ್ಟು. ಬಟ್ ಚಿನ್ನ ತಗೊಳ್ಳೋದಲ್ಲ, ಇವತ್ತು ಚಿನ್ನದಂತಹ ಕೆಲಸಗಳನ್ನು ಮಾಡಿದ್ರೆ ಅದು ಅಕ್ಷಯ ತೃತೀಯ ಅಂತ ಹೇಳ್ತಾರೆ. ಅಂದರೆ ಚಿನ್ನ ತಗೊಳ್ಳೋರು ತಗೊಳ್ತಾರೆ, ಚಿನ್ನದಂಥ ಕೆಲಸ ಅಂದ್ರೇನು? ಇವತ್ತು ಮನೆಯಲ್ಲಿ ಜಗಳಗಳು ಮಾಡಬಾರ್ದು, ಹಾಗೆಯೇ ಒಳ್ಳೊಳ್ಳೆ ಮಾತಾಡಬೇಕು, ಮತ್ತು ಮನೆಯಲ್ಲಿ ಪೂಜೆ ಅದನ್ನೆಲ್ಲ ಚೆನ್ನಾಗಿ ಮಾಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತು ಮನೆಯಲ್ಲಿ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನೋದು, ಮನೆಗೆ ಬೇಕಾಗಿರುವಂತಹ ಅಡುಗೆ ಪದಾರ್ಥ ತರೋದು, ಈ ಥರದ್ದೆಲ್ಲ ಮಾಡೋದ್ರಿಂದ ಅಕ್ಷಯ ತೃತೀಯ ಅಂತ ಹೇಳ್ತಾರೆ. ಯಾಕೆ ಅಕ್ಷಯ ತೃತೀಯ ಅಂತ ಹೇಳ್ತಾರೆ? ಅಕ್ಷಯ ತೃತೀಯ ಅಂದ್ರೇ ಅವತ್ತಿನ ದಿನವೇ ಅಕ್ಷಯ ತೃತೀಯ ಆಗಬೇಕಾ ಅಂತ ತುಂಬ ಜನ ಕೇಳ್ಬೋದು. ಅಂದರೆ ಇವತ್ತಿನ ದಿನ ಬಂದು ತುಂಬ ಒಂದು ಒಳ್ಳೊಳ್ಳೆ ಕೆಲಸ ಆಗಿದೆ ನಮ್ಮ ಹಿಂದೂ ಪುರಾಣದ ಪ್ರಕಾರ. ಅಕ್ಷಯ ಅಂದರೆ ಆ ಕ್ಷಯ ಅಂದರೆ ಹೆಚ್ಚಾಗೋದು ಅಂತ. ಹೆಚ್ಚಾಗೋದು ಅಂದರೆ ನಿಮಗೆ ಗೊತ್ತಿರುತ್ತೆ, ನಾವೇನೇ ತೊಗೊಂಡ್ರು ಹೆಚ್ಚಾಗೋದು ಅನ್ನೋದು. ಈ ದಿನ ನಮಗೆ ಚಿನ್ನ ತಗೊಳ್ಳೋದಕ್ಕಿಂತ ಬದಲು ನಾಲ್ಕು ಜನಕ್ಕೆ ಅಂದರೆ ಹೊಟ್ಟೆ ಹಸ್ವುಕೊಂಡಿರ್ತಾರಲ್ಲ ಅಂಥವ್ರಿಗೆ ಊಟ ಹಾಕೋದು, ಅದು ಬಂದು ಚಿನ್ನ ತಗೊಳ್ಳೋದಕ್ಕಿಂತ ಹೆಚ್ಚಾಗಿರುವಂತಹ ಒಂದು ಏನಂತಾರೆ ಅದೃಷ್ಟ ಅಂತ ಹೇಳ್ತಾರೆ. ಈ ಥರನೇ ಮನೆಯಲ್ಲಿ ದಿನಸಿ ಪದಾರ್ಥ ತಗೊಳ್ಳೋದು, ಹಾಗೆಯೇ ಮನೆಯಲ್ಲಿ ಪೂಜೆ ಮಾಡೋದು, ಮತ್ತು ತುಳಸಿ ಗಿಡ. ಈಗ ತುಂಬ ಜನಕ್ಕೆ ಚಿನ್ನ ತಗೊಳ್ಳೋಕ್ಕಾಗಲ್ಲ, ನಮಗೆ ನಮ್ಮ ಕೈಯಲ್ಲಿ ಆಗೋವಂಥದ್ದೇನು ತುಳಸಿ ಗಿಡನ ಮನೆಗೆ ತರ್ಬೋದಲ್ವಾ? ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೂ ಒಂದು, ಮತ್ತು ಇನ್ನೊಂದೇನಪ್ಪ ಅಂದರೆ ಅದೇನೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಟ್ರಿಪ್ ಹೋಗಿದ್ವಲ್ಲ, ಆ ಟೈಮ್ ಹೋಗಿ ಬರೋಷ್ಟರಲ್ಲಿ ತುಳಸಿ ಗಿಡನೂ ಒಣಗೋಗ್ಬಿಟ್ಟಿತ್ತು. ಸರಿ, ಇದೇ ಒಂದು ನೆಪದಲ್ಲಿ ಅಕ್ಷಯ ತೃತೀಯ ದಿನ ತುಳಸಿ ಗಿಡ ತಂದರೆ ಒಳ್ಳೇದಲ್ವಾ ಅಂದ್ಬಿಟ್ಟು ನಾನು ಯಾವುದೇ ಥರ ಪದ್ಧತಿ ಇಲ್ಲ ಆಚರ್ಸೋಕೆ ಹೋಗಲ್ಲ. ಪ ಚಿನ್ನ ತೊಗೊಳ್ಬೇಕು, ಬೆಳ್ಳಿ ತೊಗೊಳ್ಬೇಕು ಅಂತ ಇಲ್ಲ. ತಗೊಳ್ಳೋರು ತಗೊಳ್ಳಿ, ಅದು ತುಂಬ ಒಳ್ಳೆಯದೇ. ತಗೊಳ್ಳೋ ಇದ್ದರೆ ತೊಗೊಬೋದು, ಇಲ್ಲದೆ ಇರೋರು ಏನು ಮಾಡ್ಬೋದು ಅಂದರೆ ತುಂಬ ಜನ ನನ್ನ ಯೂಟ್ಯೂಬ್ ಆಗಲಿ ಕೆಲವೊಂದು ವಿಡಿಯೋಸ್ ನೋಡಿ ಕೆಲವೊಬ್ಬರು ಚಿನ್ನ ತಗೊಳ್ಳೋದು ಆ ಥರ ಎಲ್ಲ ಬಂದಾಗ ಕೆಲವೊಂದು ಹೆಣ್ಮಕ್ಳಿಗೆ ಆಸೆ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆ ಥರ ಏನು ಯೋಚನೆ ಮಾಡ್ದಿರಾ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಕ್ಲೀನಾಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೊಸ ಹೊಸ ಅಡುಗೆ ಮಾಡಿಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಓಕೆ, ಇವತ್ತು ಬೆಳಿಗ್ಗೆನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಇಟ್ಟಿದ ನಂತರ ನಾನು ಹಿಂದಿನ ದಿನವೇ ಪೂಜೆಗೆಲ್ಲ ಮಾಡಿದ್ದೆ. ಅಂದರೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ಕೊಂಡಿದ್ದೆ. ಇವತ್ತೇನಪ್ಪ ಅಂದರೆ ಇನ್ನೊಂದ್ಸಲ ದೇವ್ರ ಮನೆ ಸುಮ್ಮನೆ ಹಂಗೆ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಚೇಂಜ್ ಮಾಡಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅಶ್ ಇವತ್ತಿನ ದಿನ ತುಂಬ ಸಿಂಪಲಾಗಿರುತ್ತೆ. ಹಾಗೆಯೇ ಇವತ್ತು ಯಾವುದನ್ನ ಸ್ವೀಟ್ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವೀಟ್ ಮಾಡಲಿಕ್ಕಾಗಿಲ್ಲ. ಓಕೆ, ಇವಾಗ ನಾನು ಪೂಜೆ ಮುಗಿಸ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಅದೇನೋ ಗೊತ್ತಿಲ್ಲ, ಪ್ರತಿ ಹಬ್ಬದಲ್ಲೂ ಅಷ್ಟೇ, ಪ್ರತಿ ವಾರದಲ್ಲೂ ಅಷ್ಟೇ, ಪ್ರತಿ ದಿನವೂ ಅಷ್ಟೇ ದೀಪ ಹಚ್ಚಿ ಈ ಥರ ಒಂದು ಪೂಜೆ ಮಾಡಲಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಸರಿ, ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ನಾನು ತಿಂಡಿ ಮಾಡೋಣ ಅಂತ ಬಂದೆ. ಸ್ವಲ್ಪ ಇವತ್ತು ಪೂಜೆ ಎಲ್ಲ ನಿಧಾನನೇ ಆಯಿತು, ಅಂದರೆ ಒಂದು ಏಳು ಗಂಟೆಗೆ ಪೂಜೆ ಆಯಿತು. ಯಾಕಂದರೆ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡೆ. ಏನು ಕೆಲಸ ಅಂತ ಅಂದ್ಕೊಬೋದು, ಸ್ವಲ್ಪ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ಪ್ರತಿ ಸಲ ತೋರಿಸ್ಬಿಟ್ರೆ ನಿಮಗೆ ಯಾವಾಗಲೂ ಬೆಡ್ಶೀಟ್ ಚೇಂಜ್ ಮಾಡ್ತಾ ಇರ್ತೀರಾ ಅಂದರೆ ಬೈಕೊಳ್ತೀರಾ ಅಂದ್ಬಿಟ್ಟು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಓಕೆ, ಇವತ್ತು ತಿಂಡಿಗೆ ಅಂದ್ಬಿಟ್ಟು ಟೊಮೆಟೊ ಬೇಳೆಬಾತ್ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಟೊಮೆಟೊ ಬೇಳೆಬಾತ್ ಅಂತ ಅಂದ್ಕೊಳ್ತಾ ಇದ್ದೀರಾ? ಬನ್ನಿ, ಯಾವ ಥರ ಇರುತ್ತೆ ಗೊತ್ತಾ? ಒಂದ್ಸಲಿ ಟ್ರೈ ಮಾಡಿ, ತುಂಬ ಬೇಗ ಆಗುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಳ್ಳೆ ರೆಸಿಪಿ ಇದು. ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿ ಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಒಂದು ಮೂರರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಅದರಲ್ಲೂ ಸೊಸೈಟಿ ಅಕ್ಕಿ ಮತ್ತು ಇದು ಬೆಳೆದಿರೋ ಅಕ್ಕಿ ಅಂತ ಹೇಳ್ತಾರಲ್ಲ, ಆ ಅಕ್ಕಿಯಲ್ಲಿ ಇದನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಏನು ಪರವಾಗಿಲ್ಲ, ಮಾಮೂಲಿ ಮನೆಯಲ್ಲಿರುವ ರೈಸ್ನೇ ಯೂಸ್ ಮಾಡಿಕೊಂಡು ಮಾಡ್ಬೋದಾಗತ್ತೆ. ಈಗ ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಶುಂಠಿ, ಇಷ್ಟೇ ಕೆಲವೊಂದು ಐಟಮ್ ಅಷ್ಟೇ. ಹಾಗೆ ನನ್ನ ಹತ್ರ ಕ್ಯಾಪ್ಸಿಕಮ್ ಇತ್ತು, ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಪರವಾಗಿಲ್ಲ, ಏನು ಅದನ್ನು ಹಾಕಲೇಬೇಕು ಅಂತ ಏನಿಲ್ಲ. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದಕ್ಕೇನಿಲ್ಲ, ಇದಕ್ಕೆ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಶುಂಠಿನ ಮಾತ್ರ ಚೆನ್ನಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ತುರಿಯಂಗಿದ್ರೆ ತುರ್ಕೊಳ್ಬೋದಾಗುತ್ತೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ, ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆಯನ್ನು ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಸ್ಪೂನಷ್ಟು ಅಥವಾ ಒಂದು ಇಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಬೆಳ್ಳುಳ್ಳಿ ಇದಕ್ಕೆ ಅವಶ್ಯಕತೆ ಇಲ್ಲ, ಶುಂಠಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಕರ್ಬೇವಿನ ಸೊಪ್ಪು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಈರುಳ್ಳಿ ಹಾಕ್ಕೊಳ್ಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪನೇ ತೊಗೊಳ್ಳಿ, ಇದಕ್ಕೇನು ಜಾಸ್ತಿ ಈರುಳ್ಳಿ ಏನು ಬೇಕು ಅನ್ನೋದೇನಿಲ್ಲ. ಇವಾಗ ನಾನು ಒಂದು ಅಥವಾ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಕಪ್ಪಷ್ಟು ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಒಣಗಿರೋ ಬಟಾಣಿ ನೆನೆಸ್ಬಿಟ್ಟನ ಹಾಕ್ಕೊಳ್ಬೋದು, ಅದು ಇಲ್ಲ ಅಂದರೆ ಕಡಲೆ ಬೀಜ ಹಾಕ್ಕೊಂಡಿದ್ದೀರಲ್ಲ ಸ್ಕಿಪ್ ಮಾಡ್ಬೋದಾಗುತ್ತೆ. ಆನಂತರ ಕ್ಯಾಪ್ಸಿಕಮ್ ಹಾಕ್ಕೊಂಡು ಹಾಗೆ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಇದು ಗೊಜ್ಜು ರೀತಿ ಆಗಬೇಕು. ಅದು ಬೇಗ ಗೊಜ್ಜು ರೀತಿ ಆಗೋದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಬೇಕಾಗುತ್ತೆ. ಆನಂತರ ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಹೆಚ್ಚಾಗೋದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ವಾಂಗಿಬಾತ್ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಿಮ್ಮ ಹತ್ರ ಬಿಸಿಬೇಳೆಬಾತ್ ಪುಡಿ ಇದ್ರೂ ಅದನ್ನು ಹಾಕ್ಕೊಳ್ಬೋದಾಗುತ್ತೆ. ಒಟ್ಟಿನಲ್ಲಿ ಎರಡರಲ್ಲಿ ಒಂದು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ವಾಂಗಿಬಾತ್ ಪೌಡರ್ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಯಿತು ಅನಿಸ್ತಾ ಇದೆ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಫುಲ್ಲು ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟರಲ್ಲಿ ಈ ಕಡೆ ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ಕೂಗಿ ತಣ್ಣಗಾಗಿದೆ ಕುಕ್ಕರು. ಇದನ್ನು ಕ್ಲೀನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಅಂದರೆ ಅಕ್ಕಿ ಬೇಳೆ ಬೇಯುವಾಗ ನೀರಿಡ್ತೀವಲ್ಲ, ಅದನ್ನು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕಾಗುತ್ತೆ, ಆವಾಗ ತುಂಬ ಸಾಫ್ಟ್ ಆಗುತ್ತೆ. ಆನಂತರ ಕ್ಲೀನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಕಡೆ ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ನೀರಿನದ ಸ್ಟಾರ್ಟಿಂಗೇ ಅಕ್ಕಿಗೆ ಕರೆಕ್ಟಾಗಿ ಇಟ್ಟಿದ್ರೆ ಸಾಫ್ಟಾಗಿ ಬರುತ್ತೆ. ಇಲ್ಲ ಮಾಮೂಲಿ ಅನ್ನನ ಉದುರು ಥರ ಆಯಿತು ಅಂದರೆ ನೀವು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೋದಾಗುತ್ತೆ. ಇದಕ್ಕೆ ಯಾವುದೇ ಥರ ಹುಣಸೆಹಣ್ಣು ಏನೂ ಹಾಕೋಂಗಿಲ್ಲ, ಇಷ್ಟೇ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬಿಡ್ಬೋದು. ಲಾಸ್ಟಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾನು ಅನ್ನ ಅಂದರೆ ಅನ್ನ ಬೇಯೋಕ್ಕಿಟ್ಟಿದ್ನಲ್ಲ, ಅದಕ್ಕೇ ಸ್ವಲ್ಪ ಉಪ್ಪೆಲ್ಲ ಹಾಕಿದ್ದೆ. ಕ್ಲೀನಾಗಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ಆಯಿತು. ಬಿಸಿ ಬಿಸಿಯಾದ ಟೊಮೆಟೊ ಬೇಳೆಭಾತ್ ರೆಡಿಯಾಗೋಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಕಳೆದೋಗ್ಬಿಡ್ತೀರ ಬೆಳಗ್ಗೆ ಬೆಳಗ್ಗೆನೆ. ಖಂಡಿತವಾಗ್ಲೂ ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದೆಲ್ಲ ಮುಗಿಸ್ಕೊಂಡು ನಾನು ಒಂದು ನಾಲ್ಕು ಗಂಟೆ ಮೇಲೆ ಗಿಡ ತರೋಣ ಅಂತ ಹೋದೆ. ಇದಕ್ಕೆ ನರ್ಸರಿಗೆ ಹೋದೆ. ತುಂಬ ಇತ್ತು ತುಳಸಿ ಗಿಡಗಳು. ಬಟ್ ಅದರಲ್ಲಿ ಈ ಸಲ ಏನಾಗೋಗ್ಬಿಟ್ಟಿತ್ತು ಅಂದರೆ ನನಗೆ ಕಪ್ಪು ತುಳಸಿ ಯಾವುದು ಮತ್ತು ವೈಟ್ ತುಳಸಿ ಯಾವುದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ಎಲೆ ಬಂದು ಎರಡು ಒಂದೇ ಕಲರಲ್ಲೇ ಕಾಣ್ತಾಯಿತ್ತು. ಅವ್ರು ಹೇಳ್ತಾಯಿದ್ರು ಕಡ್ಡಿ ಬಂದು ಕಪ್ಪಗಿದ್ರೆ ಕಪ್ಪು ತುಳಸಿ, ಈ ಥರ ವೈಟ್ ಇದ್ದರೆ ಮಾಮೂಲಿ ತುಳಸಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಎರಡೂ ಬೇಕಾಗಿತ್ತು. ಹಾಗೆಯೇ ನನ್ನ ಫ್ರೆಂಡು ಕೂಡ ಬಂದು ಅವರು ಕೂಡ ತೊಗೊಂಡ್ರು. ಅವರಂತೂ ಇವತ್ತು ಅವ್ರ ಮನೆ ಅಂದರೆ ಅವ್ರ ಫ್ಯಾಮಿಲಿಗೆಲ್ಲ ಒಂದೊಂದು ಗಿಫ್ಟ್ ಕೊಡ್ತಾಯಿದ್ರು.
ಚೆನ್ನಾಗಿರೋ
ಬ್ಲ್ಯಾಕ್ ಇದೊಂದು ತೊಗೊಳ್ಳೋಣ, ಇದೊಂದಿರಲಿ.
ಮೂರು ತಗೊಳ್ಳಿ, ಇನ್ನೊಬ್ರಿಗೂ ನಮ್ಮ ತಂಗಿಗೂ ಬೇಕು. ಬ್ಲ್ಯಾಕ್.
ಟೋಟಲ್ ಎಷ್ಟು ನಿಮ್ಮದೇ ಹಾರ?
ಟೋಟಲ್ ಆರು. ಹಾಂ, ನಂದು ಆರು. ಎರಡೆರಡು ಎರಡೆರಡು ನಾಲ್ಕು. ಹಾಂ.
ತಗೊಳ್ಳಿ, ಇದು ಮೂರು ಬ್ಲ್ಯಾಕು ಗೊತ್ತಾಗುತ್ತಾ?
ಹಾಂ.
ಬ್ಲ್ಯಾಕು
ಹ್ಞೂ.
ಇದೇನೋ ಕಪ್ಪಗಿದ್ರೆ ಬ್ಲ್ಯಾಕ್ ಅಂತೆ.
ಹ್ಞೂ, ಕಪ್ಪಿದ್ರೆ ಬ್ಲ್ಯಾಕ್.
ಎಲ್ಲ ಹಂಗಿರುತ್ತಲ್ವಾ?
ಆ ಕಡೆದೆಲ್ಲ ಬ್ಲ್ಯಾಕ್, ಹಿಂಗಿದ್ರೆ ಇದಂತೆ.
ಬೇರೆ ಡಿಫ್ರೆನ್ಸಾ?
ಇದೇ ನನಗೂ ಗೊತ್ತಾಗ್ತಾ ಇಲ್ಲ.
ನನಗೂ ಗೊತ್ತಾಯ್ತಲ್ಲ, ಎಲ್ಲ ಒಂದೇ ಥರವೇ.
ಅದು ಕಪ್ಪೆಲ್ಲ ಇದ್ದರೆ ಕಪ್ಪುದು ಅಂತ ಗೊತ್ತಾಗ್ತಾ ಇತ್ತು.
ಹ್ಞೂ, ಹಂಗೆ ಗೊತ್ತಾಗುತ್ತೆ.
ಹೋದ್ಸಲ ಇತ್ತು, ಏನು ಮಿಕ್ಸಪ್ ಆಗೋಗೈತೆ. ಈಗ ಇದು ಮೂರು ನೋಡಿ ನಿಮ್ಮದು, ಇದು ಬ್ಲ್ಯಾಕು.
ಹ್ಞೂ.
ನೋಡೋಣ, ಹಾಕಿರಿ, ನೋಡಿದ್ರೆ ಬಂದರೆ. ಇದು ಬ್ಲ್ಯಾಕು, ಇದು ಕೊಡಿ ಈ ಕಡೆಗೆ. ನಿಮ್ಮದು ಮೂರು ಅಂದ್ರಲ್ಲ, ಇನ್ನೂ ಒಂದು ಇಲ್ಲೇ ಇರ್ರಿ, ಇದು ಗೊತ್ತಾಗುತ್ತೆ ನನಗಿದ್ರಲ್ಲಿ. ಈಗ ತುಳಸಿ ಗಿಡ ಎಲ್ಲ ತೊಗೊಂಡು ಬಂದಿದ್ದಾಯಿತು. ತೊಗೊಂಡು ಬಂದ ನಂತರ ಈಗ ಒಣಗೋಗಿತ್ತಲ್ಲ ತುಳಸಿ ಪಾಟಲ್ಲಿ, ಅದನ್ನೆಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆನಂತರ ಎರಡು ತುಳಸಿ ಗಿಡನ ಹಾಕೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೇ ನಾವು ಏನೇ ಮಾಡಬೇಕಾದ್ರೂ ಏನೇ ಗಿಡ ತಂದ್ರೂ ಫಸ್ಟಿಗೆ ಹಳೆ ಗಿಡ ತೆಗೆದು ಮತ್ತು ಅದರಲ್ಲಿರೋ ಸ್ವಲ್ಪ ಹಳೆ ಮಣ್ಣೆಲ್ಲ ತೆಗೆದು ಬಿಡಬೇಕಾಗುತ್ತೆ. ಆವಾಗ ಗಿಡ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಈ ಥರ ಗಿಡ ತರ್ತೀವಲ್ಲ, ಅದರಲ್ಲಿ ಮಣ್ಣೆಲ್ಲ ಹಂಗೆ ಇರುತ್ತಲ್ಲ, ಅದ್ರ ಸಮೇತನೇ ಪಾಟ್ ಒಳಗಡೆ ಇಡಬೇಕು. ಇಲ್ಲ ಆ ಮಣ್ಣನ್ನು ತೆಗೆದ್ಬಿಟ್ಟು ಬರೀ ಗಿಡನ ಮಾತ್ರ ತೆಗಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಕೆಲವೊಂದು ಸಲ ಖಂಡಿತವಾಗ್ಲೂ ಬರಲ್ಲ, ಎಲ್ಲೋ ಅಪರೂಪಕ್ಕೆ ಬಂದುಬಿಡುತ್ತೆ ಅಷ್ಟೇ, ಇಲ್ಲ ಅಂದರೆ ನಿಜವಾಗ್ಲೂ ಬರಲ್ಲ. ಆ ಮಣ್ಣಿನ ಸಮೇತನೇ ಕ್ಲೀನಾಗಿ ಪಾಟಲ್ಲಿ ಕುಂಡ್ರಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಹಳೆ ಮಣ್ಣೆಲ್ಲ ಇತ್ತಲ್ಲ, ಆ ಮಣ್ಣನ್ನು ಅರ್ಧ ತೆಗೆದ್ಬಿಟ್ಟು ಆನಂತರ ಈ ಥರ ಕವರಿಂದನೂ ಕ್ಲೀನಾಗಿ ಬೇರ್ಪಡಿಸ್ಬಿಟ್ಟು ಮಣ್ಣಿನ ಸಮೇತನೇ ಪಾಟಲ್ಲಿ ಇಡ್ತಾಯಿದ್ದೀನಿ. ಎರಡು ಗಿಡನೂ ಅಷ್ಟೇ ಕ್ಲೀನಾಗಿ ಮಣ್ಣಿನ ಸಮೇತನೇ ಇಡಬೇಕಾಗತ್ತೆ. ಮತ್ತು ಹಳೆ ಗಿಡ ಇತ್ತಲ್ಲ, ಅದರಲ್ಲಿ ಎರಡು ಗಿಡದಲ್ಲಿ ಒಂದು ಗಿಡ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿತ್ತು, ಇನ್ನೊಂದು ಈಗ ಚಿಗುರ್ಕೊಳ್ತಾ ಇತ್ತು, ಅದಕ್ಕೆ ಪೂಜೆ ಮಾಡ್ಕೊಳ್ತಾ ಇದ್ದೆ. ಈಗ ಅದನ್ನು ಇಟ್ಟು ನೋಡೋಣ ಅಂದ್ಬಿಟ್ಟು ಮತ್ತು ಅದನ್ನು ಹಾಗೇ ಇಟ್ಬಿಡ್ತೀನಿ ಸೈಡಲ್ಲಿ, ಯಾಕಂದರೆ ಚಿಗುರಿದ್ರೆ ನನ್ನ ಅದೃಷ್ಟ, ಚಿಗುರ್ ಚಿಗುರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಆ ಗಿಡನ ತೆಗೆದು ಬಿಡ್ಬೋದು ಅಂದ್ಬಿಟ್ಟು. ಈ ಸಲ ಸ್ವಲ್ಪ ಸುತ್ತಲೂ ಆಳ ಮಾಡಿಕೊಂಡು ಮಧ್ಯದಲ್ಲಿ ಕ್ಲೀನಾಗಿ ಮಣ್ಣಿನ ಸಮೇತ ಗಿಡ ಇಟ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಪಾಟಲ್ಲಿ ಸ್ವಲ್ಪ ಡೆಕೋರೇಷನ್ಗೂ ಕಾಣುತ್ತೆ, ಮತ್ತು ನೀರು ನಿಲ್ಲೋ ಥರ ಇದ್ದರೆ ಒಳ್ಳೆಯದು ಈ ಬಿಸಿಲಲ್ಲಿ ಅಂದ್ಬಿಟ್ಟು ನಿಲ್ಲೋ ಥರ ಸುತ್ತಲೂ ನೀರು ನಿಲ್ಲೋ ಥರ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಥರ ಗಿಡಗಳು ಹಾಕೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಬಾಡಿಗೆ ಮನೆಯಲ್ಲಿ ಎಷ್ಟೇ ಹಾಕಿದ್ರೂ ಅಷ್ಟೇ ತುಂಬ ಕಷ್ಟ ಆಗುತ್ತೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋದಕ್ಕೆ. ಆದಷ್ಟು ಈ ಸಲ ಜೋಡಿಸ್ಕೊಂಡಿದ್ದೀನಿ, ತುಂಬ ಗಿಡಗಳ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಮೇಲಿರೋ ಗಿಡಗಳ್ನೆಲ್ಲ ತೆಗೆದ್ಬಿಟ್ಟೆ, ಆಗಲಿಲ್ಲ ಮೇಲೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಮೇಲಿರೋ ಕಂಪ್ಲೀಟ್ ಪಾಟ್ಗಳನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಮನೆ ಮುಂದೆ ಸ್ವಲ್ಪ ಆದಷ್ಟು ಕಮ್ಮಿನೇ ಮಾಡ್ಕೊಂಡಿದ್ದೀನಿ ಈ ಸಲ. ಯಾಕಂದರೆ ಕ್ಲೀನಿಂಗ್ ಮಾಡಬೇಕು ಅಂದರೆ ತುಂಬ ತುಂಬ ಕಷ್ಟ ಆಗುತ್ತೆ.
ಈಗ ನಾನು ಗಿಡಗಳ್ನೆಲ್ಲ ಕ್ಲೀನಾಗಿ ಕಂಪ್ಲೀಟಾಗಿ ಪಾಟಲ್ಲಿ ಹಾಕಿ, ಆನಂತರ ಇನ್ನೊಂದ್ಸಲ ಕ್ಲೀನಾಗಿ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಮತ್ತೆ ರಂಗೋಲಿ ಹಾಕಿ ಮತ್ತೆ ಪೂಜೆ ಮುಗಿಸ್ಕೊಳ್ತೀನಿ. ನನ್ನ ಇವತ್ತಿನ ಅಕ್ಷಯ ತೃತೀಯ ದಿನ ಈ ಥರ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದೆ. ಇರೋದರಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲಿ ತುಂಬ ಖುಷಿಯಿಂದ ತುಂಬ ನೆಮ್ಮದಿಯಿಂದ ಪೂಜೆ ಮುಗಿಸ್ಕೊಂಡೆ ಇವತ್ತು. ಅದೊಂಥರ ಚೆನ್ನಾಗಿರುತ್ತೆ, ಇರೋದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಒಂಥರ ಹಬ್ಬ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ಅದು ಮಾಡಿದವ್ರಿಗೆ ಗೊತ್ತಾಗೋದು. ಇಲ್ಲದೆ ಇರೋದನ್ನ ನಾವು ಸಾಲ ಮಾಡಿಕೊಂಡು ಅಲ್ಲಿ ಇಲ್ಲಿಂದ ತಂದು ಪೂಜೆ ಮಾಡೋದಕ್ಕಿಂತ ಇರೋದರಲ್ಲೇ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಈ ದಿನ ಬಂದು ಕೃಷ್ಣ ಬಂದು ಪಾಂಡವರಿಗೆ ಅಕ್ಷಯ ಪಾತ್ರೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅಕ್ಷಯ ತೃತೀಯ ಅಂತ ಕರೀತಾರೆ. ಈ ದಿನ ತುಂಬ ಒಳ್ಳೊಳ್ಳೆ ಕೆಲಸ ಆಗಿದೆ. ಅದು ಎಷ್ಟು ಹೇಳ್ತಾ ಇದ್ದರೆ ಈ ವ್ಲಾಗ್ನ ಸಾಲಲ್ಲ ಅನಿಸುತ್ತೆ. ತುಂಬ ವಿಡಿಯೋಸ್ಗಳಲ್ಲಿ ಇದೆ, ಮತ್ತು ಬುಕ್ಕಲ್ಲಿ ಓದಿ, ಬುಕ್ಕಂತೂ ಓದ್ತಾ ಇರಿ, ಅದರಲ್ಲಂತೂ ಖಂಡಿತವಾಗ್ಲೂ ನಿಮಗೆ ಒಳ್ಳೊಳ್ಳೆ ಜ್ಞಾನ ಬರುತ್ತೆ. ಆದಷ್ಟು ಬುಕ್ಸ್ ಓದೋದಕ್ಕೆ ಟ್ರೈ ಮಾಡಿ. ನಿದ್ದೆ ಬರಲಿಲ್ಲ ಆ ಥರ ಏನನ್ನ ಸಿಚುವೇಶನ್ ಇದ್ದಾಗ ಬುಕ್ಕುಗಳು ಓದಿ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ನಮಗೆ ಬ್ರೈನ್ಗೂ ತುಂಬ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗು ಪೂಜೆ ಯಾವ ಥರ ಇತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ, ಮತ್ತು ಇನ್ನು ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.